ಅಲ್ಲಿ ನಾಮ ಬಂದೈತಿ.
ಹಾ, ನಾಮ ಬಂದದ.
ಆ ರೂಪ ಅಂದ್ರೆ ಹೆಣ್ಣಿನ ಸ್ವರೂಪ ಐತಿ.
ಹೌದು ಹೌದು.
ಪರಮಾತ್ಮ ಅಂತೇಳಿ ನಾಮ ಬರಬೇಕಾದ್ರ ಏನು ನೋಡಿ ಪರಮಾತ್ಮ ಅಂದದಿ ಬೇಕ್ರ ಅದಕ್ಕೂ ಬಿ ಇದು ಮಾಯ್ಕ್ ಐತಿ, ಇದಕ್ಕೆ ನಾಮ ರೂಪ ಐತಿ, ಮಾಯ್ಕ್ ಅಂದನೆ.
ಹಾ ಹಾ. ಬೇಕಲ್ಲ. ಹಾ ಹಾ. ಹೌದೌದ್ರಿ.
ಪರಮಾತ್ಮ ಅಂದ್ರೆ ಇದ್ರ ಅರ್ಥ ಏನ?
ಬೇಕಲ್ಲ.
ಮತ್ತ ತಮ್ಮ ಇದು ಅಲ್ಲದ ಹೇಳತ್ತೇರಿ, ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವೇ ಹೌದು,
ಹೆಂಗ್ರಿ? ಏನತ್ತ? ಹಾ, ಅಣುವೇನುದಕ್ಕಿಂತ ಸಣ್ಣವ ಹೌದು.
ಮಾ ಮೀರೋದಕ್ಕಿಂತ ದೊಡ್ಡವ ಹೌದು.
ಎಲ್ಲಿ ಅದ ನೀವು ದೊಡ್ಡವ?
ಎದರಾಗದಿ
ಹಾ, ಬೇಕಲ್ಲ, ಒಂದು ಆಧಾರ ಹೇಳು.
ತಮ್ಮ ಇರ್ಲಿ, ಸಣ್ಣ ಬ್ಯಾಳ ಶಾಣೆ ಅದನು.
ಶಾನೆ ಅದಾನು.
ನಂಬಿದವರಿಗೆ ಎಲ್ಲರಿಗೆ ಪರಮಾತ್ಮ ಕಾಪಾಡ್ಯಾನ.
ಹಾ ಹಾ.
ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹೆಂಗ?
ದುರ್ಯೋಧನ ಬಿ ಕೃಷ್ಣನ ನಂಬಿದ್ದ, ಅರ್ಜುನ ಬಿ ಕೃಷ್ಣನ ನಂಬಿದ್ದ.
ಹಾ, ನಂಬಿದ್ದ. ಹೌದೌದ್ರಿ.
ಇಬ್ರು ಅವನ ಸಹಾಯ ಕೇಳಕ್ ಬಂದ್ರು.
ಹಾ, ಏನಂತ ಅವಾಗ?
ಅರ್ಜುನ ನೀ ಏನು ಕೇಳ್ತಿ ಕೇಳೋ ಅಂದ.
ಹಾ ಹಾ.
ಇವ ಕೇಳೋಕ್ಕಿಂತ ಮೊದಲು ದುರ್ಯೋಧನ ಓಡಿ ಬಂದು ಕೇಳ್ದ, ಪಾಂಡವರ ಸಂಗಟ ಲಡಾಯಿ ಆಗೋದೈತಿ ನಂದ, ಮತ್ತೆ ನನಗ ನನ್ನ ಸಹಾಯ ಬೇಕಾಗೈತಿ, ಏನು ಕೇಳ್ತಿ ಕೇಳಂದಾಗಂದ.
ಏನ್ ಕೇಳ್ತಾನ? ಹಾ ಹಾ. ಹೌದೌದ್ರಿ. ಅವಾಗ ಏನ್ ಹೇಳ್ತಾರೋ?
ನನ್ನ ಸೈನ್ಯ ನಿನಗ ಬಿಟ್ಟು ಕೊಡ್ತೇನಂದ ಕೃಷ್ಣ.
ಹಾ ಹಾ, ಕೃಷ್ಣ.
ಅರ್ಜುನನ ರಥಕ್ಕೆ ಸಾರಥಿಯಾಗಿ ಬರ್ತೇನಂದ.
ಹಾ.
ಸಾರಥಿಯಾಗಿ ಹೋಗಿದೀ, ಸಾರಥಿ ತಗದ ಎಟ್ಟ ಸೋಮ ರಥ ಓಡಿಸೋದು ಸೋಮ ಕೊಂಡ್ರೋದು ಇಟ್ಟ ಮಾಡ್ಬೇಕಾಗಿತ್ತು ನೀನು.
ಏತ? ಹೌದೌದ್ರಿ.
ಇಬ್ರು ನಿನ್ನ ನಂಬಿದ್ರವ್ರು.
ಹಾ ಹಾ.
ಆದ್ರ ಒಳಗ ಕಪಟ ನಾಟಿ ಕೃಷ್ಣ ಕೆಲಸ ಒಂದು ಬೇರೆ ಮಾಡಿದ.
ಏನ್ ಮಾಡಿದ?
ಯಾವ ಪಾಂಡವರೊಳಗ ಭೀಮಗ, ಕೌರವರೊಳಗ ದುರ್ಯೋಧನಗ ಇಬ್ಬರಿಗೆ ಲಡಾಯಿ ನಡೆದಿತ್ತು.
ಹಾ ಹಾ. ಏನಾತ್ರಿ? ಆ, ಏನಾತ ಅವಾಗ?
ಎಷ್ಟು ಲಡಾಯಿ ನಡೆದಪ್ಪ ಅಂದ್ರ, ಯಾವ ಭೀಮ ಕೂತ್ಕೊಂಡು ಎಷ್ಟು ಗದದಲ್ಲಿ ಹೊಡೆದ್ರು ದುರ್ಯೋಧನ ಸಾಯುವಲ್ಲಾಗಿದ್ದ.
ಹಾ ಹಾ. ಸಾಯವಲ್ಲ.
ಕೆಳಗ ಕೃಷ್ಣ ನಿಂತುಕೊಂಡು ಇಶಾರ ಮಾಡಿ ಹೇಳ್ದ,
ಏನಂತ ಹೇಳ್ತಾನ?
ಏ ಭೀಮ, ಅವನು ಎಲ್ಲಾ ಕಡೆ ಹೊಡಿಲಾತಿದಿ ಮಗನ, ಅವನ ಸಾವು ಅವನ ತೊಡೆಯಾಗೈತಿ.
ಹಾ ಹಾ. ಅವನು ತೊಡೆಯಾಗೈತಿ ಸಾವ.
ಗದಾ ತಗೊಂಡು ಅವನ ತೊಡಿ ತೊಡಿಗೆ ಕೊಟ್ಟು ಆಯಿಂತ ಭೀಮ ಸಾ ಯಾವ ದುರ್ಯೋಧನ ಸಾಯ್ತಾನಂದ.
ಹಾ. ಹೌದೌದ್ರಿ.
ಮತ್ತ ಅವನೇನ ನಂಬಿದಲ್ಲೋ, ಬೆನ್ನಿಗೆ ನಿಂತು ಚೂರಿ ಹಾಕುದಾಗದ ಯಾಕೆ ಮಾಡಿದಿ?
ಯಾಕೆ ಮಾಡ್ತೀರಪ್ಪ?
ಇದರ ಬದಲ ನಿಂತು ಲಡಾಯಿ ಮಾಡು, ಬೆನ್ನಿಗೆ ಚೂರಿ ಹಾಕುದಾಗದ ಮಾಡಬೇಡ ಸುರೇಶ.
ಮಾಡ್ಬೇಕಲ್ಲ. ಹಾ ಹಾ.
ಮತ್ತ ಮಾತಾಡ್ಬೇಕಾದ್ರೆ ಜರ ವಿಚಾರ ಮಾಡಿ ಮಾತಾಡು.
ಆ ವಿಚಾರ ಮಾಡಿ ಮಾತಾಡು.
ನಾವೇನು ನಮ್ಮ ಬಾಯಿ ನಮ್ಮ ಮನ್ಯಾಗ ಬಿಟ್ಟು ಬಂದಿಲ್ಲ.
ಹಾ ಹಾ.
ನಾ ಜರ್ಕರ್ ಮಾತಾಡ್ಲಕ್ ನಿಂತ್ನಂದ್ರ ನೀ ಇಪ್ಪತ್ತು ಮಾತು ನನಗ ಮಾತಾಡ್ರೆ ಬರೀ ನಾ ಒಂದ ಮಾತು ಮಾತಾಡೋ ಜಾಗ ನಾ ಸತ್ತು ಬೀಳ್ತೀನಿ.
ಹೌದೌದು.
ಮಾತಾಡಬೇಡ, ಮಾತಾಡ್ಸ್ಕೋಬೇಡ.
ಹಾ ಹಾ.
ಶಾಸ್ತ್ರದೊಳಗೆ ನಾನು ಫೇಲ್ ಮಾಡ್ತೀಯ ಹೇಳಿ ಕೇಳಿಪ, ನಾಳೆ ಹೊತ್ತು ಮುಳುಗುತ್ತಕ್ಕ ಯಾವ ಲೆಕ್ಕಲೆ ಶಾಸ್ತ್ರದೊಳಗೆ ನಾನು ಕಮ್ಮಿ ಮಾಡ್ತಿ ಮಾಡ.
ಹಾ ಹಾ. ಹೆಂಗ? ಹಾ, ಹೆಂಗ್ರಿ? ಹಾ, ಮಾಡು.
ಅದಕ್ಕೆ ಟಕ್ಕರ ಕೊಡ್ಲಿಕ್ಕಂದ್ರೆ ಇನ್ನು ಮಸಬಿನಾಳ ವಿದ್ಯಾರ್ಥಿ ಹೆಸರು ಬದಲಿ ಯಾ ಆಧಾರ ಹಿಡ್ಕೊಂಡು ಬಾ.
ಹಾ, ಒಂದ ಆಧಾರ ಆಧಾರ ಹಿಡಿದು ಹೇಳಪ್ಪ ಅನ್ನೋ ದೊಡ್ಡ.
ಶಾಸ್ತ್ರ ಪುರಾಣ ವೇದ ಮಹಾಭಾರತ ರಾಮಾಯಣಿ ಪಂಚೀಕರಣಿ ಶಾಸ್ತ್ರ ಹಿಡ್ಕೊಂಡು ಬಾ.
ಹೌದೌದು. ಹಾ ಹಾ. ಹಾ, ಮಾಡು.
ಶಾಸ್ತ್ರದೊಳಗೆ ನಿನ್ನ ಸೋಲಿಸೇನಿ ಅಂತ ಹೇಳಿ ನೀ ಸರ್ಕಾರ ಗೆದ್ದು ಹೋದೆ ಅಂದ್ರ ಮಂದ್ರ ಪೂರಾಗ ನನ್ನ ಹಾಡ್ಕಿ ರೊಕ್ಕೆಲ್ಲ ನಿನಗ ಸುರೇಶ.
ಏನಾಗ್ತದ? ಹಾ ಹಾ.
ಆಧಾರಬದ್ಧವಾಗಿ ನಾನು ನೀ ಸೋಲಿಸಿದೆ ಅಂದ್ರ, ಮತ್ ಜರ್ ಕೊರ್ತ ಆಧಾರಬದ್ಧವಾಗಿ ನನ್ನ ಕೈಯಾಗ ನೀ ಸೋತಿ ಅಂದ್ರ
ಹಾ ಹಾ. ಏನಾಗ್ತದ?
ಊರಿಗೆ ಹೋಗ್ಲಕ್ಕ ಬಸ್ ಚಾರ್ಜ್ ಕೊಡ್ಲಕ್ಕಿಲ್ಲ, ಬಸ್ ಚಾರ್ಜ್ ವಿಚಾರ ಮಾಡಿ ಹಾಡಿಕೆ ಮಾಡು.
ಹೆಂಗ ಮಾಡ್ತಿ ಮಾಡು ದೊಡ್ಡ ಅವನ.
ಇದು ನಾ ಸೀರಿ ಟಾರ್ ಮಾಡ್ತನು, ಎಳಿ ಹುಡುಗ ಹೆಂಗ ಬಾರಿಸ್ತತ್ ನೋಡತ್ತ.
ಹಾ ಹಾ. ಹ್ಞೂ ಹಾ. ಎಲ್ಲಿ ಡಬ್ಬ ಹೋಗಿದ್ದೆ ಎಲ್ಲಿ ಹುಡುಗ?
ಬಿಡ್ರು.
ಹಾ ಹಾ.
ಯಾರೇ ಅಂದ್ ಬಿಟ್ಟದು ಮಾತೆಲ್ಲ ಬಿಟ್ಟು ಬಿಡಿರ್ತನ.
ಹಾ ಹಾ.
ಸ್ವಂತ ಶಾನಿ ಅದಿ, ಗಂಡ ಹಾಡ ಹೊಸವಾಗಿ ತಯಾರಾಗಿದಿ.
ಹೌದೌದು.
ಸ್ವಂತ ನಿನ್ನ ತ್ಯಾಕ ಎಟ್ಟೈತಿ ಅಟ್ಟವಾದ ಮಾಡು.
ನಿನ್ನೂ ಏನಾರ ಇದ್ರ ಮಾತಾಡ.
ಇವೆಲ್ಲ ಹಿಂದಕ್ಕೊಮ್ಮೆ ಆಗಿ ಹೋಗ್ಯಾವ.
ಏ ಇವೆಲ್ಲ ಆಗೀಗ.
ಇದು ಮಸಬಿನಾಳ ವಿಜ್ಞಾನ ಕೋಚಿಂಗ್ ಐತಿ ಇದು.
ಹಾ ಹಾ.
ಆ, ಇದು ಗೀಗಿ ಪದರ ಏನು ತಮ್ಮ?
ಹಂಗ.
ಎಲ್ಲ ಸ್ತಬ್ಧವಾಗಿ ಮುಗ್ಗಿದಂಗ ಆಗಿತ್ತು ಎಲ್ಲ.
ಹೌದೌದ್ರಿ.
ಯಾವಾಗ ಮಸಬಿನಾಳ ವಿದ್ಯಾ ಡಪ್ಪು ತಗೊಂಡ ಪಬ್ಲಿಕ್ ಬಂದು ನೋಡ.
ಏನಾತು?
ತಿಪ್ಪ್ಯಾಗ ನಾ ಎದ್ದಂಗೆ ಎದ್ರು ನೋಡ್ರಿ ಗಂಡ ಹಾಡೋರು, ಬುಚ್ಚು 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 ನಾವು ಹಾಡ್ತೀವಿ ಅಂತ ಹೇಳಿ.
ಹಾ ಹಾ.
ಅದಕ್ಕೆ ತಮ್ಮ ನಡೀರಿ ಸಣ್ಣ ಏನ್ ಹೇಳತ್ತೆ.
ಏನಾತ್ರಿ?